ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಶ್ರೀ ಜಗನ್ಮಾತೆ ಶ್ರೀ ಕ್ಷೇತ್ರ ಚೇಗುಂಟ ಈ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಪ್ರೇಕ್ಷಕರ ಮೇಲೆ ಇರ್ಲಂತ ತಿಳಿಸುತ್ತಾ, ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪಾ ಅಂತಂದ್ರೆ, ಯಾರ್ಯಾರಿಗೆ ಮದುವೆ ಆಗಿಲ್ಲ, ಯಾರ್ಯಾರು ಹೆಣ್ಣು ನೋಡಿದ್ರೆ ಗಟ್ಟಿ ಆಗ್ತಾ ಇಲ್ಲ ಅಥವಾ ಗಂಡು ನೋಡಿದ್ರೆ ಗಟ್ಟಿ ಆಗ್ತಾ ಇಲ್ಲ ಅಂತಂದ್ರೆ ಅವ್ರಿಗೆ ಕೆಲವೊಂದು ದೋಷಗಳಿರ್ತವೆ. ಅದು ಯಾವ ತರ ದೋಷಪ್ಪ ಅಂತಂದ್ರೆ, ಒಬ್ಬೊಬ್ಬರಿಗೆ ಹೆಣ್ಣು ನೋಡಕ್ ಹೋದಾಗೆ ಅವರು ರಾಕ್ಷಸ ರೂಪ ತರ ಕಾಣ್ತಾ ಇರ್ತಾರೆ. ಆ ರೀತಿಲಿಂದನೂ ಕೆಲವು ದೋಷಗಳಿಂದ ಆ ತರ ಕಾಣ್ತಾ ಇರ್ತದೆ. ಹಂಗಾಗಿ ಬಂದು ಹುಡುಗ ಒಪ್ಕೊಂಡು ಹೋಗ್ತಾ ಇರಲ್ಲ. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಹುಡುಗನು ಒಂದು ಹುಡುಗಿ ಒಪ್ಕೊಂತ ಇರಲ್ಲ. ಯಾಕೆ ಒಪ್ಕೊಂತ ಇರಲ್ಲಪ್ಪ ಅಂದ್ರೆ, ಅವನು ಹೆಣ್ಣು ನೋಡಕ್ ಹೋದಾಗ ಆ ಹುಡುಗಿ ರಾಕ್ಷಸನ ರೂಪ ಕಣ್ಣಾಗ ಆಗ್ತಾ ಇರ್ತದೆ. ಎದ್ರ ಸಲುವಾಗಿ ಆಗ್ತದಪ್ಪ ಈ ತರ ಎಲ್ಲ ಅಂದ್ರೆ, ಒಂಥರ ದೋಷಗಳು ಇರ್ತವೆ ಅವರಿಗೆಲ್ಲ. ದೋಷಗಳು ಕಾರಣದಿಂದ ಆ ತರ ಒಂದು ರಾಕ್ಷಸ ರೂಪ ಕಾಣಕ್ಕ ಒಂದು ರೂಪ ಕಾಣಕ್ ಶುರು ಮಾಡ್ತದ. ಆ ಅವ್ರಿಗೆ ಒಂದೇ ಕಾಣುತ್ತೆ, ಎಲ್ಲರಿಗೂ ಕಾಣಲ್ಲ. ಹಂಗಾಗಿ ಅವ್ರನ್ನ ಹುಡುಗಿನ ರಿಜೆಕ್ಟ್ ಮಾಡೋಂತ ಒಂದ್ ಕೆಲಸ ಆಗ್ತದ, ಇಲ್ಲ ಹುಡುಗನ ರಿಜೆಕ್ಟ್ ಮಾಡೋಂತ ಒಂದ್ ಕೆಲಸ ಆಗ್ತದ. ಹೆಂಗಪ್ಪ ಅಂತಂದ್ರೆ, ಅವ್ರಿಗೆ ಎಲ್ಲಾ ರೀತಿಯ ಒಂದು ಕುಜ ದೋಷ, ನಾಗದೋಷ, ಗೋದೋಷ, ಪ್ರತಿಯೊಂದು ದೋಷಗಳಿದ್ರು ಮದುವೆ ಆಗಲ್ಲ. ಮತ್ತೆ ಒಂಥರ ದುಷ್ಟಶಕ್ತಿಗಳ ಕಾಟ ಇದ್ರು ಮದುವೆ ಆಗಲ್ಲ. ಎಲ್ಲಾ ರೀತಿಲಿ ಕೆಲವೊಂದು ದೋಷಗಳೆಲ್ಲ ಇದ್ವಪ್ಪ ಅಂದ್ರೆ ಅವ್ರಿಗೆ ಮದುವೆ ಆಗೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ. ಯಾಕಂದ್ರೆ ಬಹಳ ಕಾಡಾಟ ಆತವ. ಹೆಣ್ಣು ನೋಡಕ್ ಬಂದ್ರು ಹೆಣ್ಣು ಹುಡುಗಿ ಒಪ್ಪಲ್ಲ, ಹುಡುಗ ಹೋದ್ರುನು ಹುಡುಗಿ ಒಪ್ಪಲ್ಲ, ಹುಡುಗ ಒಪ್ಪಲ್ಲ. ಈ ತರ ಎಲ್ಲ ಒಂಥರ ಕೇಸ್ಗಳನ್ನ ಬಹಳ ಕೇಳಿದ್ದೀವಿ ನಾವು. ಈ ತರ ಎಷ್ಟೋ ಜನಗಳಿಗೆ ಲಗ್ನನೇ ಆಗಿದ್ದಿಲ್ಲ. ಬಂದು ಹುಡುಗ ನೋಡಿಕೇಸಿ ಒಲ್ಲೆ ಅಂತ ಹೋಗ್ತಾ ಇದ್ದ, ಇಲ್ಲ ಹುಡುಗಿ ಒಲ್ಲೆಂದು ಹೋಗಂದವ್ರಿಗೆ ಒಂದ್ ತಾಯ್ತ ಮಾಡಿದೀವಿ. ಆ ತಾಯ್ತ ಮಾಡಿಬಿಟ್ಟು ಅವ್ರಿಗೆ ಕಟ್ಟಿದ್ರೆ ಒಳ್ಳೆ ಆಕರ್ಷಣೆ ಆಗ್ತದ. ಅವ್ರಿಗೆ ಮನ್ಮಥ ಯಂತ್ರ ಅಂತ ಹೇಳಲಾಗುತ್ತದೆ. ಈ ಮನ್ಮಥ ಯಂತ್ರನ ಕಟ್ಟಿಬಿಟ್ರೆ ಸಾಕು, ಆ ಅವರಿಗೆ ಒಂದ್ ಮನ್ಮಥ ಕಣ್ಣಂಗ ಆತಾನ, ಒಂದ್ ಮನ್ಮಥ ಕಣ್ಣಂಗ ಆತಾಳ. ಆವಾಗ ಆ ಹುಡುಗನಿಗೆ ಇಷ್ಟ ಆಗ್ತದ, ಮತ್ತೆ ಹುಡುಗಿ ಇಷ್ಟ ಆಗ್ತದ, ಅವ್ರಿಬ್ರಿಗೆ ಮದುವೆ ಸೆಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಯಂತ್ರ ಇದೆಯಲ್ಲ, ಈ ಯಂತ್ರವನ್ನು ಕಟ್ಟಿಬಿಟ್ರೆ ಪ್ರತಿಯೊಂದು ದುಷ್ಟಶಕ್ತಿಗಳು ಮೈ ಮೇಲಿದ್ರೆ ಒಂದು ರಾಕ್ಷಸನ ರೂಪ ಕಾಣುವಂಥದ್ದು ಕ್ಲಿಯರ್ ಆಗಿಬಿಡ್ತದ. ಇದು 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 ಏನೇ ಅದಲ್ಲ, ಹಿಂದೂ ಜನರ ಪಾಪದ ಕರ್ಮದಿಂದನೂ ಮದುವೆ ಆಗ್ತಾರಲ್ಲ. ಯಾವುದೋ ಒಂದು ಹೆಣ್ಣಿನ ಮದುವೆ ಮಾಡ್ಬೇಕಾದ್ರೆ ಅವರು ಮದುವೆ ನಿಂದ್ರಿಸಂತ ಕೆಲಸ ಮಾಡಿರ್ತಾರ. ಇಲ್ಲ ಅಂದ್ರೆ ಅವರಿಗೆ ಮದುವೆ ಆಗ್ಬೇಕಂತ ಅಂದ್ಕೊಂಡಾಗ ಅವರಿಗೆ ಚಾಡ ಚುಚಲತ್ತಿ ಮದುವೆಯನ್ನು ಕ್ಯಾನ್ಸಲ್ ಮಾಡಿರುವಂತ ಕೆಲಸ ಮಾಡಿರ್ತಾರ. ಹಂಗಾಗಿ ಅವ್ರಿಗೆ ಆ ದೋಷಗಳು ಬಂದಿರ್ತದ. ಈ ಯಂತ್ರ ಬರೆದು ಕಟ್ಟಿಬಿಟ್ರೆ ಅವರು ಮದುವೆ ದೋಷ ಏನಿದೆಯಲ್ಲ, ಆ ಪಾಪ ಕರ್ಮಗಳೆಲ್ಲ ಕ್ಲಿಯರ್ ಆಗಿಬಿಡ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದೇನೈತಲ್ಲ, ಇದು ನಾಗದೋಷ ಇದ್ರೆ ಕ್ಲಿಯರ್ ಮಾಡ್ತದ.
ಇದೇನಾದಲ್ಲ ಮನ್ಮಥನ ಯಂತ್ರ. ಈ ಯಂತ್ರ ಕಟ್ಟಿಬಿಟ್ರೆ ಅವ್ರು ಮನ್ಮಥ ಕಂಡಂಗ ಆತಾರ, ಅವ್ರ ನೋಡಿ ಇಷ್ಟಪಡಕ್ ಶುರು ಮಾಡಿಬಿಡ್ತಾರ. ಅದಲ್ಲದೆ ಅವ್ರಿಗೆ ಎಲ್ಲಾ ರೀತಿಯ ಮಾಟ ಮಂತ್ರಗೇನಾಗಿತ್ತಂದ್ರೆ ಈ ಯಂತ್ರ ಕಟ್ಟಿಬಿಟ್ರೆ ಸಾಕು, ಮಾಟ ಮಂತ್ರ ಕ್ಲಿಯರ್ ಆಗ್ತದ. ಕ್ಲಿಯರ್ ಆಗಿದ್ದಲ್ಲದೆ ಅವ್ರನ್ನ ನೋಡಿದ ತಕ್ಷಣ ಇಷ್ಟಪಡ್ತಾರೆ. ಇಲ್ಲಾಂದ್ರೆ ಮಾಟ ಮಂತ್ರ ಇದ್ರು ಕೂಡ ಅವ್ರಿಗೆ ಮದುವೆ ಆಗಲ್ಲ, ಒಂದು ಯೋಗನೇ ಕಳೆದು ಬಿಟ್ಟಿರ್ತಾರ ದುಷ್ಟರು. ಅದಲ್ಲದೆ ಇದೇನೈತೆಪ್ಪ ಅಂತಂದ್ರೆ ಪ್ರತಿ ಒಂದು ದೋಷಗಳು ನಿವಾರಣೆ ಮಾಡ್ತದ, ಸಕಲ ದೋಷವನ್ನು ನಿವಾರಣೆ ಮಾಡುವಂತ ಕೆಲಸ ಮಾಡ್ತದ. ಇದು ಆಕರ್ಷಣೆ ಮಾಡ್ತದ, ಇದು ವಶ ಮಾಡ್ತದ. ಅದಲ್ಲದೆ ಇದು ಈ ಯಂತ್ರ ಏನ್ ಮಾಡ್ತದಪ್ಪ ಅಂದ್ರೆ ಎಲ್ಲಾ ದೋಷಗಳನ್ನು ನಿವಾರಣೆ ಮಾಡಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಯಾರ್ಯಾರಿಗೆ ಮದುವೆ ಆಗಿಲ್ಲ ಮತ್ತೆ ಅವ್ರಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಇಷ್ಟೆಲ್ಲ ದೋಷಗಳು ಇರ್ತಾವ. ಆ ದೋಷಗಳನ್ನು ಕ್ಲಿಯರ್ ಮಾಡ್ಬೇಕಂದ್ರೆ ಒಂದು 8 9 ಯಂತ್ರಗಳು ಬರಿಬೇಕಾಗ್ತದ. 9 ಯಂತ್ರ ಬರ್ದ್ಬಿಟ್ಟು ಆ ತಾಯ್ತದೊಳಗೆ ಹಾಕಿ ಕೊಟ್ಟು ಬಿಟ್ರೆ ಅವರಿಗೆ ಮದುವೆ ಸೆಟ್ ಆಗ್ತದ, ಅವರಿಗೆ ಮದುವೆ ಆಗುವಂತ ಒಂದು ಕೆಲಸ ಆಗ್ತದ, ಎಲ್ಲ ದೋಷಗಳು ನಿವಾರಣೆ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ 41 ಗಿಡ ಮೂಲಿಕೆಯ ಬೇರುಗಳು ಹಾಕ್ಬೇಕಾಗ್ತದ. ಬೇರುಗಳು ತುಂಬಿದ್ರೆ ಎಲ್ಲ ದೋಷಗಳು ನಿವಾರಣೆ ಆಗ್ತದ, ಮದುವೆ ಆಗೋ ಯೋಗ ಬರ್ತದ, ಎಲ್ಲ ದೋಷಗಳು ನಿವಾರಣೆ ಆಗಿ ಮದುವೆ ಆಗೋ ಒಂದು ಯೋಗ ಬರ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇಂಥ ಯಂತ್ರಗಳು ಈ ತಾಯ್ತದೊಳಗಡೆ ತುಂಬಿಡ್ತೀವಿ, ತುಂಬಿಟ್ಟು ಕಟ್ಕೊಂಡ್ಬಿಟ್ರೆ ಮದುವೆ ಆಗೋ ಒಂದು ಯೋಗ ಬರ್ತದ. ಒಳ್ಳೆ ರೀತಿಲಿ ಒಂದು ಒಳ್ಳೆ ಗಂಡ ಸಿಗ್ತಾನ, ಸಿಕ್ಕು ಒಂದು ಮದುವೆ ಆಗ್ತದ, ಒಂದು ಒಳ್ಳೆ ಹೆಂಡತಿ ಸಿಗ್ತಾಳ, ಸಿಕ್ಬಿಟ್ಟು ಚೆನ್ನಾಗಿ ಮದುವೆ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಅಮ್ಮನವ್ರ ಆಶೀರ್ವಾದ ಬೇಕು. ಈ ತಾಯ್ತ ಮಾಡ್ಬೇಕಂದ್ರೆ ಒಂದು ಈಗಿನ ಕಾಲದ ಯಂತ್ರಗಳೆಲ್ಲ ಇವೆಲ್ಲ ಒಂದು ಪುರಾತನ ಕಾಲದ ಯಂತ್ರಗಳು ಇರ್ತಾವ ಇವು. ಈ ಯಂತ್ರಗಳು ಬರೆದು ಬಿಟ್ಟು ಕಟ್ಟಿದ್ರೆ ಮಾತ್ರ ಈ ಎಲ್ಲ ದೋಷಗಳು ಕ್ಲಿಯರ್ ಆಗ್ತಾವ, ಎಲ್ಲ ಆಗ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ಬೇಕು. ಆಕಿನ ದೃಷ್ಟಿ ಯಂತ್ರದ ಮೇಲೆ ಬಿದ್ರೆ ಎಲ್ಲ ಸಕ್ಸಸ್ ಆಗ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ದುರ್ಗಿಯು ನೀನೇ, ಚಂಡಿಯು ನೀನೇ, ಕಾಳಿಯು ನೀನೇ ದುಷ್ಟರಿಗೆ, ಗೌರಿಯು ನೀನೇ, ಶಂಕರಿ ನೀನೇ.
ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತ.